ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. KR ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಇವತ್ತಿನ ನಮ್ಮ KR ಚಾನಲ್ನಲ್ಲಿ ಸಾಫ್ಟ್ ಆಗಿರುವಂತಹ ಮುದ್ದೆ ಕೋಲು ಉಪಯೋಗಿಸದೆ 5 ನಿಮಿಷದಲ್ಲಿ ಮಾಡುವಂತಹ ಮುದ್ದೆ ರೆಸಿಪಿ ಹಾಗೂ ಹೆಸರುಕಾಳಿನ ಪಲ್ಯ ಬಸ್ಸಾರು ಮಾಡುವ ವಿಧಾನ ಹೇಳಿಕೊಡ್ತಾ ಇದ್ದೇನೆ. ತುಂಬ ಸುಲಭವಾಗಿ ಮಾಡಬಹುದು, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾದರೆ ಬನ್ನಿ ಮಾಡುವ ವಿಧಾನ ನೋಡೋಣ. ನಾನಿಲ್ಲಿ ಕ್ಲೀನಾಗಿ ತೊಳೆದು ನೆನೆಸಿಟ್ಟಿರುವಂತಹ ಹೆಸರು ಕಾಳನ್ನು ಬೇಯಿಸೋಕ್ಕೆ ಇಟ್ಟಿದ್ದೇನೆ. ಹೆಸರು ಕಾಳಿನ ಪಲ್ಯ ಮಾಡೋಕ್ಕೆ 4 ಹಸಿಮೆಣಸು, ಅರ್ಧ ಕಪ್ಪಿನಷ್ಟು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಇಂಚಿನಷ್ಟು ಸಿಪ್ಪೆ ತೆಗೆದಿರುವಂತಹ ಶುಂಠಿ, 2 ಚಿಟಿಕೆಯಷ್ಟು ಇಂಗು ತಗೊಂಡಿದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ನೈಸಾಗಿ ರುಬ್ಬಬೇಕು. ಬೆಂದಿರುವಂತಹ ಹೆಸರು ಕಾಳಿಂದ ನೀರನ್ನು ಸಪ್ರೇಟ್ ಮಾಡಿಕೊಳ್ಬೇಕು. ಬಾಣಲಿಗೆ 1 ಸ್ಪೂನಿನಷ್ಟು ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದ ಮೇಲೆ 1 ಸ್ಪೂನಿನಷ್ಟು ಸಾಸಿವೆ, 1 ಸ್ಪೂನಿನಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಒಗ್ಗರಣೆ ಈ ರೀತಿ ಲೈಟಾಗಿ ಕಲರ್ ಚೇಂಜ್ ಆದ ನಂತರ ರುಬ್ಬಿರುವಂತಹ ಮಸಾಲೆನ ಇದಕ್ಕೆ ಹಾಕಿ ಫ್ರೈ ಮಾಡಬೇಕು. ಮಸಾಲೆ ಗಟ್ಟಿಯಾಗಿ ಹಸಿ ವಾಸನೆ ಹೋಗುವವರೆಗೂ ಮಸಾಲೆನ ಫ್ರೈ ಮಾಡಬೇಕು. ನೀವು ಈ ಪಲ್ಯವನ್ನು ಇನ್ನೊಂದು ರೀತಿಯಲ್ಲಿ ಬೇಕಾದರೂ ಮಾಡಬಹುದು. ಒಗ್ಗರಣೆಗೆ ಕಟ್ ಮಾಡಿರುವಂತಹ ಈರುಳ್ಳಿ ಮತ್ತು ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಅದಕ್ಕೆ ಬೇಯಿಸಿರುವಂತಹ ಹೆಸರುಕಾಳು ಮತ್ತು ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಮಸಾಲೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ನಂತರ ಬೇಯಿಸಿರುವಂತಹ ಹೆಸರು ಕಾಳನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹೆಸರು ಕಾಳು ಹಾಕಿದ ನಂತರ ಇದನ್ನು ಚೆನ್ನಾಗಿ ಈ ರೀತಿ ಒಮ್ಮೆ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ ಲಾಸ್ಟಿನಲ್ಲಿ ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸ ಹಿಂಡಬೇಕು. ಹೆಸರು ಕಾಳಿನ ಪಲ್ಯ ರೆಡಿಯಾಗಿದೆ. ಹೆಸರು ಕಾಳಿನ ಪಲ್ಯ ಮತ್ತು ಬಸ್ಸಾರಿಗೆ ಮುದ್ದೆ ಮಾಡಿದ್ರೆ ಸಖತ್ ರುಚಿಯಾಗಿರುತ್ತೆ. ಮುದ್ದೆನ ತುಂಬ ಸುಲಭವಾಗಿ ಮಾಡಬಹುದು. 5 ನಿಮಿಷದಲ್ಲಿ ಮುದ್ದೆ ಮಾಡುವ ವಿಧಾನ ಹೇಳಿಕೊಡ್ತೀನಿ ಬನ್ನಿ. ಈ ಮುದ್ದೆ ಮಾಡೋಕ್ಕೆ ಮುದ್ದೆ ಕೋಳಿನ ಅವಶ್ಯಕತೆಯೂ ಇಲ್ಲ. ನಾನಿಲ್ಲಿ 1.5 ಲೋಟದಷ್ಟು Ragi ಹಿಟ್ಟು ತಗೊಂಡಿದ್ದೀನಿ. 1.5 ಲೋಟ Ragi ಹಿಟ್ಟಿಗೆ 3 ಮುದ್ದೆ ಆಗುತ್ತೆ. ದೊಡ್ಡ ಸೈಜ್ ಇದಾದರೆ 2 ಮುದ್ದೆ ಮಾಡಿಕೊಳ್ಬಹುದು. ನೀರು ಮತ್ತು Ragi ಹಿಟ್ಟಿನ ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು. ಪ್ಯಾಕೆಟಿಂದ ಬೇಕಾದಷ್ಟು Ragi ಹಿಟ್ಟು ತಗೊಂಡ ನಂತರ ಉಳಿದಿರುವಂತಹ Ragi ಹಿಟ್ಟಿಗೆ ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕಿ ಇದನ್ನು ಟೈಟ್ ಮಾಡಬೇಕು. ನಂತರ ಈ ಪ್ಯಾಕೆಟನ್ನು ನೀವು ಫ್ರೀಜರಲ್ಲಿ ಇಡೋದ್ರಿಂದ Ragi ಹಿಟ್ಟು ಎಷ್ಟು ದಿನ ಆದರೂ ಫ್ರೆಶ್ ಆಗಿರುತ್ತೆ. Ragi ಹಿಟ್ಟು ಹೊರಗಡೆ ಇಟ್ಟರೆ ಹುಳ ಆಗುತ್ತೆ. ಈ ಟಿಪ್ಪನ್ನು ಫಾಲೋ ಮಾಡಿ ನೋಡಿ. ನಾನಿಲ್ಲಿ ಮುದ್ದೆ ಮಾಡೋಕ್ಕೆ ಬಾಣಲಿ ತಗೊಂಡಿದ್ದೀನಿ. ಬಾಣಲಿಗೆ 3 ಲೋಟದಷ್ಟು ನೀರು ಹಾಕ್ತಾ ಇದ್ದೀನಿ. 1.5 ಲೋಟದಷ್ಟು ಹಿಟ್ಟಿಗೆ 3 ಲೋಟದಷ್ಟು ನೀರು ಹಾಕಬೇಕು.
ನೀವು ಕಪ್ಪಲ್ಲಿ Ragi ಹಿಟ್ಟು ತಗೊಂಡ್ರೆ ಕಪ್ಪಿನಲ್ಲೇ ನೀರು ಹಾಕ್ಕೊಳ್ಬೇಕಾಗತ್ತೆ. ಈ ನೀರಿಗೆ 1/4 ಸ್ಪೂನಿನಷ್ಟು ಉಪ್ಪು, 1 ಸ್ಪೂನಿನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಜಾಗದಲ್ಲಿ ತುಪ್ಪ, ಬೆಣ್ಣೆ ಬೇಕಾದರೂ ಹಾಕ್ಕೊಳ್ಬಹುದು. ಈಗ ಈ ಬಾಣಲಿನ ಒಲೆ ಮೇಲಿಟ್ಟು ನೀರು ಸ್ವಲ್ಪ ಬಿಸಿಯಾಗೋಕ್ಕೆ ಬಿಡಬೇಕು. ನೀರು ಸ್ವಲ್ಪ ಬಿಸಿಯಾದ ನಂತರ ನಾವು ತಗೊಂಡಿರುವಂತಹ Ragi ಹಿಟ್ಟಲ್ಲಿ 3 ಸ್ಪೂನಿನಷ್ಟು Ragi ಹಿಟ್ಟನ್ನು ಒಂದು ಕಪ್ಪಿಗೆ ಹಾಕ್ಕೊಳ್ಬೇಕು. 3 ಸ್ಪೂನಿನಷ್ಟು Ragi ಹಿಟ್ಟು ಹಾಕಿದ್ರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಬಿಸಿಯಾಗಿರುವಂತಹ 2 ಸೌಂಟಿನಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಒಲೆ ಮೇಲಿಟ್ಟಿರುವಂತಹ ನೀರು ಚೆನ್ನಾಗಿ ಕುದಿ ಬರಬೇಕು. ಹಿಟ್ಟಿನ ಕ್ವಾಂಟಿಟಿ ಕಡಿಮೆ ತಗೊಂಡಿರೋದ್ರಿಂದ ನೀರು ಬೇಗ ಕುದಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬಂದ ನಂತರ ಈ ಹಿಟ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಇದು ಮಕ್ಕಳಿಗೆ ಮಾಡುವಂತಹ ಮಣ್ಣಿ ಥರ ರೆಡಿ ಆಗುತ್ತೆ. ನೋಡಿ, ಗಟ್ಟಿ ಆಗುತ್ತೆ ಇದು. ಹಿಟ್ಟಿನ ನೀರು ಹಾಕಿದ ನಂತರ ಕೈ ಬಿಡದೆ ಇದನ್ನು ಈ ರೀತಿ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಈ ಮಣ್ಣಿ ಈ ರೀತಿ ಚೆನ್ನಾಗಿ ಕುದಿ ಬರುವಾಗ ಉಳಿದಿರುವಂತಹ ಹಿಟ್ಟನ್ನು ಹಾಕ್ಕೊಳ್ಬೇಕು. Ragi ಹಿಟ್ಟನ್ನು ಈ ರೀತಿ ಮಧ್ಯಕ್ಕೆ ಹಾಕ್ಕೊಳ್ಬೇಕು. Ragi ಹಿಟ್ಟು ಹಾಕಿದ ನಂತರ 1 ನಿಮಿಷದೊತ್ತು ಇದನ್ನು ಮುಟ್ಟೋಕ್ಕೋಗಬೇಡಿ. ಸ್ಟವ್ನ ಹೈ ಫ್ಲೇಮಲ್ಲೇ ಇಡಿ. ನೋಡಿ, ಈ ರೀತಿ ಚೆನ್ನಾಗಿ ಇದು ಉಕ್ಕಿ ಬರುತ್ತೆ. ನಂತರ ಇದನ್ನು ಚೆನ್ನಾಗಿ ಈ ರೀತಿ ಕಲಿಸಬೇಕು. ಹಿಟ್ಟು ಕಲಸೋಕ್ಕೆ ನಾನಿಲ್ಲಿ ಸೌಂಟ್ ತಗೊಂಡಿದ್ದೀನಿ. ಒಂದು ಬಾರಿ ಕ್ಲಾಕ್ ವೈಸಲ್ಲಿ, ಇನ್ನೊಂದು ಬಾರಿ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಇದನ್ನು ಕಲಿಸ್ಬೇಕು. ಈ ರೀತಿ ಹಿಟ್ಟನ್ನು ಮಿಕ್ಸ್ ಮಾಡೋದ್ರಿಂದ ಇದು ಉಂಡೆ ಕಟ್ಟಲ್ಲ. ಕೈ ಬಿಡದೆ 2 ನಿಮಿಷದೊತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ವಿಧಾನದಲ್ಲಿ ಮುದ್ದೆ ಮಾಡಿದ್ರೆ ಮುದ್ದೆಯಲ್ಲಿ ಗಂಟು ಬರಲ್ಲ. ನೋಡಿ, ನೋಡ್ತಿರಬಹುದು ನೀವು, ಗಂಟು ಎಲ್ಲಿ ಕಾಣಿಸ್ತಾ ಇಲ್ಲ. ಈ ರೀತಿ ಚೆನ್ನಾಗಿ 2 ನಿಮಿಷದೊತ್ತು ಮಿಕ್ಸ್ ಮಾಡಿದ ನಂತರ ಸೌಂಟಿಗೆ ಅಂಟಿರುವಂತಹ ಹಿಟ್ಟನ್ನು ತೆಗೆದು ಇದನ್ನು 2 ನಿಮಿಷದೊತ್ತು ಈ ರೀತಿ ಸ್ಟವ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಮುಚ್ಚಿಡಿ. ನೋಡಿ, 2 ನಿಮಿಷದ ನಂತರ ಮುಟ್ಟಿ ನೋಡಿ, ಇದು ಕೈಗೆ ಅಂಟಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಸ್ವಲ್ಪನೂ ಅಂಟಿಲ್ಲ, ಇದು ಚೆನ್ನಾಗಿ ಬೆಂದಿದೆ. ಇದನ್ನು ಇನ್ನೊಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡ್ತಿದ್ದೀರಲ್ವಾ, ಪಾತ್ರೆಗೆ ಸ್ವಲ್ಪನೂ ಅಂಟಿಲ್ಲ ಹಿಟ್ಟು. ಮಾಮೂಲಿ Ragi mudde ಮಾಡೋದಾದರೆ ಪಾತ್ರೆ ಎಲ್ಲ ಸುಟ್ಟೋಗುತ್ತೆ. ಈ ವಿಧಾನದಲ್ಲಿ ಮಾಡಿ ನೋಡಿ, ಪಾತ್ರೆ ಸ್ವಲ್ಪನೂ ಹಿಡಿಯಲ್ಲ, ಹಿಟ್ಟು ನೀಟಾಗಿ ನೀವು ತೆಗಿಬಹುದು.
ಈಗ ಸ್ಟವ್ ಆಫ್ ಮಾಡಿ ಲಿಡ್ ಮುಚ್ಚಿ ಇಡಿ. 1 ನಿಮಿಷದ ನಂತರ ಲಿಡ್ಡನ್ನು ಓಪನ್ ಮಾಡಿ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಿ. ಇದು ಸ್ವಲ್ಪ ತಣ್ಣಗಾದ ಮೇಲೆ ನಮಗೆ ಮುದ್ದೆ ಕಟ್ಟಕ್ಕೆ ತುಂಬ ಸುಲಭವಾಗಿ ಬರುತ್ತೆ. ನಿಮಗೆ ಪ್ಲೇಟ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ. ನೋಡಿ, ವಿಡಿಯೋದಲ್ಲಿ ತೋರಿಸಿದ ವಿಧಾನದಲ್ಲಿ ನೀರನ್ನು ಸ್ವಲ್ಪ ಕೈಗೆ ಮುಟ್ಟಿಕೊಂಡು ಈ ರೀತಿ ಮುದ್ದೆ ಮಾಡಬೇಕು. ತುಂಬ ಸುಲಭವಾಗಿ ಮುದ್ದೆ ಮಾಡಬಹುದು. ಮುದ್ದೆ ಉಂಡೆ ಮಾಡಿದ ನಂತರ ತಟ್ಟೆಗೆ ಈ ರೀತಿ 4 ಬಾರಿ ಒಡೆದ್ರೆ ಮುದ್ದೆ ಚೆನ್ನಾಗಿ ಬರುತ್ತೆ, ರೌಂಡಾಗಿ ಬರುತ್ತೆ. ನಿಮಗೆ ಯಾವ ಸೈಜಲ್ಲಿ ಮುದ್ದೆ ಬೇಕೋ ಆ ಸೈಜಲ್ಲಿ ಮುದ್ದೆನ ಮಾಡ್ಕೊಳ್ಬಹುದು. ಮುದ್ದೆ ಅಂತೂ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಹಳ್ಳಿಯಲ್ಲಿ ಡಿಫ್ರೆಂಟಾಗಿ ಮಾಡುವಂತಹ ಬಸ್ಸಾರು ರೆಸಿಪಿನ ಹೇಳಿಕೊಡ್ತಾ ಇದ್ದೀನಿ. ಬಾಣಲೆ ಬಿಸಿಗಿಟ್ಟು 1 ಸ್ಪೂನಿನಷ್ಟು ಎಣ್ಣೆ ಹಾಕಿ ನಂತರ ಕಟ್ ಮಾಡಿರುವಂತಹ 1 ಈರುಳ್ಳಿ, ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, 3 ಹಸಿಮೆಣಸು ಹಾಕಿದ್ದೇನೆ. ಇದಕ್ಕೆ ಚಿಕ್ಕ ಸ್ಪೂನಲ್ಲಿ 1 ಸ್ಪೂನಿನಷ್ಟು ಜೀರಿಗೆ, 1 ಸ್ಪೂನಿನಷ್ಟು ಕಾಳು ಮೆಣಸು ಸೇರಿಸ್ತಾ ಇದ್ದೀನಿ. ಇದನ್ನು ಒಮ್ಮೆ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಅರ್ಧ ಭಾಗದಷ್ಟು ಫ್ರೈ ಆದ ನಂತರ ಇದಕ್ಕೆ ಕರಿಬೇವು ಸೇರಿಸಿ ಈರುಳ್ಳಿ ಕಲರ್ ಚೇಂಜ್ ಆಗುವ ತನಕ ಇದನ್ನು ಫ್ರೈ ಮಾಡಬೇಕು. ಈರುಳ್ಳಿ ಕಲರ್ ಚೇಂಜ್ ಆದ ನಂತರ ಸ್ಟವ್ ಆಫ್ ಮಾಡಿ ಇದು ತಣ್ಣಗಾಗೋಕ್ಕೆ ಬಿಡಬೇಕು. ಫ್ರೈ ಮಾಡಿರುವಂತಹ ಪದಾರ್ಥಗಳು ಕಂಪ್ಲೀಟ್ ಆಗಿ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಹಾಗೆ ಮಿಕ್ಸಿ ಜಾರಿಗೆ 1/4 ಕಪ್ಪಿನಷ್ಟು ಫ್ರೆಶ್ ಆಗಿ ತುರಿದಿರುವಂತಹ ಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಚಿಕ್ಕ ಗೋಳಿ ಗಾತ್ರದ ಹುಣಸೆ ಹಣ್ಣು ಸೇರಿಸಿ ಅರ್ಧ ಸ್ಪೂನಿನಷ್ಟು ಉಪ್ಪು ಹಾಕಿ ಇದನ್ನು ಒಮ್ಮೆ ರುಬ್ಬಿ ತರಬೇಕು. ಈ ರೀತಿ ಚಟ್ನಿ ರೆಡಿ ಆದ ನಂತರ ಈ ಚಟ್ನಿನ 2 ಸ್ಪೂನಿನಷ್ಟು ನಾನು ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಮುದ್ದೆ ಮತ್ತು ಪಲ್ಯ ತಿನ್ನುವಾಗ ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿ ದೋಸೆಗೂ ತುಂಬ ಚೆನ್ನಾಗಿರುತ್ತೆ. ನಂತರ ನಾವು ಮಾಡಿರುವಂತಹ ಪಲ್ಯವನ್ನು 2 ಸ್ಪೂನಿನಷ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನೈಸಾಗಿ ರುಬ್ಬಬೇಕು. ಬಾಣಲಿ ಬಿಸಿಗಿಟ್ಟು ಬಾಣಲಿಗೆ 1 ಸ್ಪೂನಿನಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ 1 ಸ್ಪೂನಿನಷ್ಟು ಸಾಸಿವೆ, 1 ಸ್ಪೂನಿನಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಸೇರಿಸಬೇಕು. ಹಾಗೆ ಇದಕ್ಕೆ 2 ಚಿಟಿಕೆಯಷ್ಟು ಇಂಗಿನ ಪುಡಿ ಸೇರಿಸ್ತಾ ಇದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ಫ್ರೈ ಮಾಡಬೇಕು. ಒಗ್ಗರಣೆ ಫ್ರೈ ಆದ ನಂತರ ಇದಕ್ಕೆ ಹೆಸರು ಕಾಳಿನಿಂದ ತೆಗೆದಿರುವಂತಹ ನೀರನ್ನು ಸೇರಿಸಬೇಕು. ಹಾಗೆ ರುಬ್ಬಿರುವಂತಹ ಮಸಾಲೆನೂ ಇದಕ್ಕೆ ಹಾಕ್ಕೊಳ್ಬೇಕು.
ಸಾರಿನ ಹದ ನೋಡಿಕೊಂಡು ನಿಮಗೆ ನೀರು ಬೇಕಾದರೆ ನೀರನ್ನು ಇದಕ್ಕೆ ಸೇರಿಸಿ ಒಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಕಾಲು ಸ್ಪೂನಿನಷ್ಟು ಅರಸಿನ ಪುಡಿ, ಅರ್ಧ ಸ್ಪೂನಿನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಮಸಾಲೆಗೆ ಹಾಕಿರ್ತೀವಿ, ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಹಾಗೆ ಚಿಕ್ಕ ನಿಂಬೆಹಣ್ಣಿನ ಗಾತ್ರದ ಬೆಲ್ಲ ಸೇರಿಸಿದ್ದೀನಿ. 2 ಸ್ಪೂನಿನಷ್ಟು ಹುಣಸೆ ಹಣ್ಣಿನ ರಸ ಹಾಕಿ ಇದನ್ನು ಚೆನ್ನಾಗಿ ಕುದಿ ಬರೋಕ್ಕೆ ಬಿಡಬೇಕು. ಲಾಸ್ಟಿನಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಕುದಿ ಬರಿಸಿದ್ರೆ ರುಚಿಕರವಾದಂಥ ಬಸ್ಸಾರು ರೆಡಿ ಆಗುತ್ತೆ. ಮುದ್ದೆ, ಬಸ್ಸಾರು, ಹೆಸರು ಕಾಳಿನ ಪಲ್ಯ ಹಾಗೂ ಚಟ್ನಿ, ವಾವ್, ಫುಲ್ ಪ್ಯಾಕೇಜ್ ಅಂತಲೇ ಹೇಳಬಹುದು. ಸಖತ್ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇದು ಮಾಮೂಲಿ ಬಸ್ಸಾರಲ್ಲ, ಡಿಫ್ರೆಂಟ್ ಆಗಿರುವಂತಹ ಬಸ್ಸಾರು. ರುಚಿ ಅಂತೂ ಅಮೋಘವಾಗಿದೆ, ಸಖತ್ತಾಗಿದೆ. ನೀವಂತೂ ಟ್ರೈ ಮಾಡಲೇಬೇಕು. ಮುದ್ದೆ ಮುರಿದು ಸಾರಿಗೆ ಅದ್ದಿ ಕಾಳು ಪಲ್ಯ ಕಚ್ಕೊಂಡು ಚಟ್ನಿನ ಮುಟ್ಟಿಕೊಂಡು ತಿಂತಾ ಇದ್ರೆ ವಾವ್, ಸಖತ್ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇನ್ನಷ್ಟು ವಿಡಿಯೋಸಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Bye friends.